ಗಾಜಾದಲ್ಲಿ ಅಮಾಯಕ ಜನರ ಕಗ್ಗೊಲೆ ನಡೆಸಿ ಇಸ್ರೇಲ್ ಹೇಳ್ತಿದೆ ಇದು ಜಸ್ಟ್ ಆರಂಭ ಅಷ್ಟೇ ಅಂತ. ಒಂದೇ ಏಟಿಗೆ ನಾಲ್ನೂರಕ್ಕೂ ಅಧಿಕ ಅಮಾಯಕರನ್ನು ಕೊಂದು ಹಾಕಿರುವ ಇಸ್ರೇಲ್ ಹೇಳ್ತಿದೆ ಇಂಥ ಡೆಡ್ಲಿ ಅಟ್ಯಾಕ್ ಮುಂದುವರಿಯುತ್ತೆ ಅಂತ. ಅಂದ್ರೆ ಗಾಜಾದಲ್ಲಿ ಪಾಪಿ ಇಸ್ರೇಲಿನ ಭಯೋತ್ಪಾದಕ ಕೃತ್ಯಗಳು ಮುಂದುವರಿಯಲಿದೆ. ಅಲ್ಲಿ ಕದನ ವಿರಾಮ ಒಪ್ಪಂದ ಲೆಕ್ಕಕ್ಕಿಲ್ಲ. ಕದನ ವಿರಾಮ ಜಾರಿಯಲ್ಲಿರುವಾಗಲೇ ಇಸ್ರೇಲ್ ಗಾಜಾದ ಮೇಲೆ ದಾಳಿ ಮಾಡಿ ನಾಲ್ನೂರಕ್ಕೂ ಅಧಿಕ ಅಮಾಯಕ ಜನರ ಹತ್ಯಾಕಾಂಡ ನಡೆಸಿದೆ ಅಂದ್ರೆ ಆ ಇಸ್ರೇಲಿನ ಪೈಶಾಚಿಕತೆ ಎಂತದ್ದಿರಬಹುದು. ಈ ಜಗತ್ತು ಇಸ್ರೇಲ್ ಮೇಲೆ ನಡೆದ ದಾಳಿಯನ್ನು ಭಯೋತ್ಪಾದನೆ ಎಂದು ಕರೆಯುತ್ತೆ. ಆದರೆ ನಿಜವಾದ ಭಯೋತ್ಪಾದನೆ ಮಾಡೋದು ಇಸ್ರೇಲ್ ಅನ್ನೋದನ್ನು ಮುಚ್ಚಿಡುತ್ತೆ. ಆದರೆ ನಾವೇ ನಿಜವಾದ ಭಯೋತ್ಪಾದಕರು ಅನ್ನೋದನ್ನ ಆ ಇಸ್ರೇಲ್ ಮತ್ತೆ ಮತ್ತೆ ತೋರಿಸಿಕೊಡ್ತಿದೆ. ಇಸ್ರೇಲ್ ಎಂಬ ಅಕ್ರಮ ದೇಶ ಇದೆಯಲ್ಲ, ಆ ದೇಶ ಎಂತ ಕ್ರೂರಿ ಅನ್ನೋದು ನಿನ್ನೆ ಮತ್ತೊಮ್ಮೆ ಪ್ರೂವ್ ಆಗಿದೆ. ಪಾಪಿ ಇಸ್ರೇಲ್ ಗಾಜಾದಲ್ಲಿ ಮತ್ತೊಂದು ಹತ್ಯಾಕಾಂಡ ನಡೆಸಿದೆ, ಮಕ್ಕಳ ಮಾರಣ ಹೋಮ ಮಾಡಿದೆ. ಎರಡು ಸಾವಿರದ ಇಪ್ಪತ್ತ ಮೂರರ ಅಕ್ಟೋಬರ್ನಲ್ಲಿ ಗಾಜಾ ವಾರ್ ಆರಂಭವಾಗಿತ್ತು. ಹಮಾಸ್ ಮತ್ತು ಇಸ್ರೇಲ್ ಸಂಘರ್ಷ ದೀರ್ಘ ಒಂದೂವರೆ ವರ್ಷಗಳ ಕಾಲ ಮುಂದುವರೆದಿತ್ತು. ಹೀಗಿರಬೇಕಾದ್ರೆ ಎರಡು ತಿಂಗಳ ಹಿಂದೆ ಗಾಜಾ ಯುದ್ಧಕ್ಕೆ ಬ್ರೇಕ್ ಬಿದ್ದಿತ್ತು. ಹಮಾಸ್ ಮತ್ತು ಇಸ್ರೇಲ್ ನಡುವಿನ ಯುದ್ಧದಲ್ಲಿ ಕದನ ವಿರಾಮ ಘೋಷಣೆಯಾಗಿತ್ತು. ಅಮೆರಿಕದ ಅಧ್ಯಕ್ಷರ ಬದಲಾವಣೆಯಾಗ್ತಿದ್ದಂತೆ ಈ ಕದನ ವಿರಾಮ ಜಾರಿಗೆ ಬಂದಿತ್ತು. ಹಮಾಸ್ ವಿರುದ್ಧ ಸೆಣಸಾಡಿ ಬಸವಳಿದಿದ್ದ ಇಸ್ರೇಲ್ ಕೊನೆಗೆ ಮಾತುಕತೆ ಮೂಲಕ ಕದನ ವಿರಾಮ ಒಪ್ಪಂದ ಮಾಡಿಕೊಂಡು ಒತ್ತೆಯಾಳಾಗಿದ್ದ ತಮ್ಮ ಪ್ರಜೆಗಳನ್ನ ಬಿಡಿಸಿಕೊಂಡಿತ್ತು. ಹಾಗೆ ಇಸ್ರೇಲ್ ಕೈಲಿ ಬಂಧನಕ್ಕೊಳಪಟ್ಟಿದ್ದ ಪ್ಯಾಲೆಸ್ತೀನಿಯರನ್ನು ಹಮಾಸ್ ಬಿಡಿಸಿಕೊಂಡಿತ್ತು. ಹಮಾಸ್ ಕೈಲಿ ಇನ್ನು ಇಪ್ಪತ್ತ ಐದು ಮಂದಿ ಇಸ್ರೇಲ್ ಒತ್ತೆಯಾಳುಗಳಿದ್ದರು. ಹಾಗೆ ಪ್ಯಾಲೆಸ್ತೀನ್ ಕೈದಿಗಳು ಬಿಡುಗಡೆಯಾಗೋದು ಬಾಕಿ ಇದೆ. ಅಷ್ಟರಲ್ಲಿ ಇಸ್ರೇಲ್ ಕದನ ವಿರಾಮ ಉಲ್ಲಂಘಿಸಿದೆ. ನಿನ್ನೆ ಗಾಜಾದ ಮೇಲೆ ಇಸ್ರೇಲ್ ಭೀಕರ ವಾಯು ದಾಳಿ ಮಾಡಿದೆ. ಗಾಜಾದ ಉತ್ತರ ಭಾಗ, ದಕ್ಷಿಣ ಭಾಗ ಹಾಗೆ ಕೇಂದ್ರ ಭಾಗದಲ್ಲೂ ಇಸ್ರೇಲ್ ದಾಳಿ ನಡೆಸಿದೆ. ಇದು ಇಸ್ರೇಲ್ ನಡೆಸಿರೋ ಏಕಾಏಕಿ ದಾಳಿ. ಈ ಭೀಕರ ದಾಳಿಗೆ ನಾಲ್ನೂರಕ್ಕೂ ಅಧಿಕ ಗಾಜಾದ ಅಮಾಯಕರು ಪ್ರಾಣ ತೆತ್ತಿದ್ದಾರೆ. ಐನೂರಕ್ಕೂ ಅಧಿಕ ಜನ ಗಾಯಗೊಂಡಿದ್ದಾರೆ. ಅದರಲ್ಲಿ ಹೆಚ್ಚಿನವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ದೊಡ್ಡ ದೊಡ್ಡ ಕಟ್ಟಡಗಳು ಅವಶೇಷಗಳಾಗಿವೆ. ಅದರಡಿಯಲ್ಲಿ ಇನ್ನಷ್ಟು ಮಂದಿ ಪ್ರಾಣ ಬಿಟ್ಟಿರೋ ಶಂಕೆ ಇದೆ. ಅಲ್ಲಿ ದೊಡ್ಡ ಹತ್ಯಾಕಾಂಡವೇ ನಡೆದು ಹೋಗಿದ್ದು ಹೆಚ್ಚಿನ ಸಂಖ್ಯೆಯಲ್ಲಿ ಪುಟ್ಟ ಪುಟ್ಟ ಮಕ್ಕಳು ಜೀವ ಕಳೆದುಕೊಂಡಿದ್ದಾರೆ. ಮುಸ್ಲಿಮರ ಪವಿತ್ರ ರಂಜಾನ್ ಸಮಯದಲ್ಲಿ ಅಲ್ಲಿ ಮಕ್ಕಳ ಮಾರಣ ಹೋಮ ನಡೆದಿದೆ. ಮಕ್ಕಳನ್ನು ಗುರಿಯಾಗಿಸಿಕೊಳ್ಳುವ ಮೂಲಕ ತಾನೆಂತ ಕ್ರೂರಿ ಅನ್ನೋದನ್ನ ಇಸ್ರೇಲ್ ಮತ್ತೊಮ್ಮೆ ತೋರಿಸಿಕೊಟ್ಟಿದೆ. ಹಮಾಸ್ ಅನ್ನು ಗುರಿಯಾಗಿಸಿ ಈ ದಾಳಿ ನಡೆಸಿರೋದಾಗಿ ಇಸ್ರೇಲ್ ಹೇಳಿಕೊಂಡಿದೆ. ಆದರೆ ಇಸ್ರೇಲ್ ಸುಳ್ಳು ಹೇಳುತ್ತಿದೆ. ಯಾಕೆಂದ್ರೆ ನಿನ್ನೆಯ ದಾಳಿ ಗಾಜಾದ ಜನವಸತಿ ಪ್ರದೇಶಗಳನ್ನೇ ಗುರಿಯಾಗಿಸಿ ನಡೆದಿತ್ತು. ಉತ್ತರ ಗಾಜಾದ ನಗರ ಪ್ರದೇಶಗಳು ಹಾಗೆ ದಕ್ಷಿಣ ಗಾಜಾದ ಯೂನಿಸ್ ಖಾನ್, ರಾಫಾ, ಇನ್ನು ಕೇಂದ್ರ ಭಾಗದ ದೀರ್ ಅಲ್ ಬಲಾಹ್ ಸೇರಿ ಕೆಲ ಜನವಸತಿ ಪ್ರದೇಶಗಳ ಮೇಲೆಯೇ ಇಸ್ರೇಲ್ ದಾಳಿ ನಡೆಸಿದೆ.
ಅಂದ್ರೆ ಜನಸಾಮಾನ್ಯರನ್ನು ಕೊಲ್ಲುವ ಉದ್ದೇಶದಿಂದಲೇ ಇಸ್ರೇಲ್ ಈ ದಾಳಿ ಸಂಘಟಿಸಿದಂತಿತ್ತು. ಅದರ ಪರಿಣಾಮ ಹೆಚ್ಚಿನ ಸಂಖ್ಯೆಯಲ್ಲಿ ಅಮಾಯಕ ಮಕ್ಕಳು ಪ್ರಾಣ ಕಳೆದುಕೊಂಡಿದ್ದಾರೆ. ಇಸ್ರೇಲ್ ಕದನ ವಿರಾಮ ಉಲ್ಲಂಘನೆ ಮಾಡಿರೋದರಿಂದ ಹಮಾಸ್ ಕೈಲಿ ಒತ್ತೆಯಾಳಾಗಿ ಬಾಕಿ ಉಳಿದಿರುವ ಇಸ್ರೇಲ್ ಪ್ರಜೆಗಳ ಭವಿಷ್ಯದ ಬಗ್ಗೆ ಪ್ರಶ್ನೆಗಳು, ಆತಂಕಗಳು ಎದುರಾಗಿದೆ. ಇಸ್ರೇಲಿನ ಯುದ್ಧ ಪಾರಾದಿಂದಾಗಿ ಹಮಾಸ್ ಬಳಿ ಇರೋ ಇಸ್ರೇಲ್ ಒತ್ತೆಯಾಳುಗಳು ಅತಂತ್ರರಾಗಿದ್ದಾರೆ. ಹಾಗಾಗಿ ಇಸ್ರೇಲಿನ ಈ ದಾಳಿಯನ್ನು ಒತ್ತೆಯಾಳುಗಳ ಕುಟುಂಬಸ್ಥರೇ ವಿರೋಧ ಮಾಡಿದ್ದಾರೆ. ಅವರು ನೆತನ್ಯಾಹು ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗಾಜಾದಲ್ಲಿ ಇಸ್ರೇಲ್ ಏಕಪಕ್ಷೀಯವಾಗಿ ಕದನ ವಿರಾಮ ಉಲ್ಲಂಘಿಸಿದೆ. ಈ ದಾಳಿಗೂ ಮುನ್ನ ಇಸ್ರೇಲ್ ಅಮೆರಿಕದ ಜೊತೆ ಚರ್ಚೆ ನಡೆಸಿತ್ತು ಎಂದು ತಿಳಿದು ಬಂದಿದೆ. ಗಾಜಾವನ್ನು ಅಮೆರಿಕ ವಶಕ್ಕೆ ಪಡೆಯಲಿದೆ ಎಂದು ಈ ಹಿಂದೆ ಟ್ರಂಪ್ ಹೇಳಿದ್ದರು. ಆದರೆ ಆ ಬಳಿಕ ಟ್ರಂಪ್ ಉಲ್ಟಾ ಹೊಡೆದಿದ್ದರು. ಅದರ ಬೆನ್ನಲ್ಲೇ ಇಸ್ರೇಲ್ ಗಾಜಾದ ಮೇಲೆ ದಾಳಿ ಮಾಡಿದೆ. ಇದು ಕೇವಲ ಆರಂಭ ಅಷ್ಟೇ, ಇನ್ನಷ್ಟು ಇಂಥ ದಾಳಿಗಳು ಮುಂದುವರಿಯಲಿದೆ ಅಂತ ಇಸ್ರೇಲ್ ಪ್ರಧಾನಿ ಹೇಳಿದ್ದಾರೆ. ಅಂದ್ರೆ ಗಾಜಾದಲ್ಲಿ ಮತ್ತಷ್ಟು ಹತ್ಯಾಕಾಂಡ ನಡೆಯಲಿದೆ, ಮಕ್ಕಳ ಮಾರಣ ಹೋಮ ನಡೆಯಲಿದೆ ಅನ್ನೋದನ್ನ ಇಸ್ರೇಲ್ ಮುಂಗಡವಾಗಿ ಹೇಳಿದೆ. ಇದನ್ನು ಅಜಾಗತಿಕ ದೇಶಗಳು ಖಂಡನೆ ಮಾಡಿವೆ. ಆದರೆ ಇಸ್ರೇಲಿಗೆ ಅಂಕುಶ ಹಾಕಲು ಅವರು ಮುಂದಾಗ್ತಿಲ್ಲ. ವಿಶ್ವಸಂಸ್ಥೆಯೇ ಸೇರಿದಂತೆ ಹಲವು ದೇಶಗಳು ಇಸ್ರೇಲಿನ ಯುದ್ಧ ಅಪರಾಧಗಳನ್ನು ವಿರೋಧ ಮಾಡ್ತಿದೆ ವಿನಃ ಇಸ್ರೇಲ್ ವಿರುದ್ಧ ಯಾವುದೇ ಕ್ರಮಗಳಾಗುತ್ತಿಲ್ಲ. ಹಾಗಾಗಿ ಪಾಪಿ ಇಸ್ರೇಲಿಗೆ ಯಾವ ಭಯವೂ ಯಾರ ಭಯವೂ ಇಲ್ಲದಂತಾಗಿದೆ. ಇಸ್ರೇಲ್ ಈಗ ಕದನ ವಿರಾಮವನ್ನು ಉಲ್ಲಂಘಿಸಿ ಗಾಜಾದಲ್ಲಿ ಅಮಾಯಕರ ಕಗ್ಗೊಲೆ ನಡೆಸುತ್ತಿದೆ. ಭಯೋತ್ಪಾದಕ ಇಸ್ರೇಲಿನ ಈ ಯುದ್ಧಾಪರಾಧವನ್ನು ತಡೆಯಲು ಯಾರೂ ಮುಂದಾಗುತ್ತಿಲ್ಲ. ಕ್ಷಿಪಣಿ ಬಾಂಬುಗಳಿಗೆ ಬಲಿಯಾಗ್ತಿರೋ ಗಾಜಾದ ಅಮಾಯಕ ಮಕ್ಕಳು, ಮಹಿಳೆಯರ ಪ್ರಾಣಕ್ಕೆ ಬೆಲೆ ಇಲ್ಲದಂತಾಗಿದೆ.